ಮತ್ತು ಹಂಗೆ ಬಂದು ಒಂದು ಸರಿ ತೋರಿಸಿ, ಆಯಿತಾ? ಬೇರೆ ಚೇಂಜ್ ಮಾಡೋ ಅಂತ. ಖಾಲಿ ಹೊಟ್ಟೆಲ್ಲ ಬನ್ನಿ. ಖಾಲಿ ಹೊಟ್ಟೆಲಿ ಬಂದರೆ ಗೊತ್ತಾಗ್ತದೆ ಈ ಸಾಕಾಗ್ತದಾ ಇಲ್ಲ ಅಂತ. ಒಂದು ಟ್ಯಾಬ್ಲೆಟ್ ಒಂದು pills one year, ಒಂದು ಟ್ಯಾಬ್ಲೆಟ್ ಡೈಲಿ ಅದು.
ಎಲ್ರಿಗೂ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ನೋಡಿ, ನಮ್ಮ ಭದ್ರಾವತಿಯಲ್ಲಿ ಬೊಮ್ಮನಕಟ್ಟೆನಲ್ಲಿ ರಾಜು ನಾಯಕ್ ಅಂತ ಒಬ್ರು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ಈಗ ಏನಪ್ಪ ವಿಷಯ ಅಂದ್ರೆ, ನಮಗೆ ನಿಮಗೆ ಏನಾದ್ರೂ ಅಕಸ್ಮಾತ್ ಜ್ವರನ ಶೀತಾನ ಏನಾದ್ರೂ ಬಂದ್ರೆ ನಾವ್ ಎಲ್ಲಿ ಹೋಗ್ತೀವಿ ಹೇಳಿ? ಹಾಸ್ಪಿಟ್ಲಿಗೆ ಹೋಗ್ತೀವಿ ತಾನೆ. ಅದೇ ಅನಾಥಾಶ್ರಮಲ್ಲಿ ಇರ್ತಾರಲ್ಲ, ಅವರು ಮನುಷ್ಯರು ತಾನೆ, ಅವ್ರು ಬರಕ್ಕಾಗತ್ತಾ ಹಾಸ್ಪಿಟ್ಲಿಗೆ? ಅದೇ ತರ ನಮ್ಮ ಭದ್ರಾವತಿಯಲ್ಲಿ ಒಂದು ಸರ್ಕಾರಿ ಹಾಸ್ಪಿಟ್ಲ್ ಇದೆ. ಯಾವತ್ತಾದ್ರೂ ಹೋಗಿ ಅಲ್ಲಿ ವಿಚಾರಣೆ ಮಾಡಿದ್ದೀರಾ ಈ ತರ ಏನಾಗಿದೆ ಏನಂತ? ನೋಡಿ, ಶಿವಮೊಗ್ಗ ಸುಬ್ಬಯ್ಯ ಹಾಸ್ಪಿಟ್ಲ್ ಅವ್ರು ಬಂದು ಇವತ್ತು ಕ್ಯಾಂಪ್ ಹಾಕಿ ಅವರಿಗೆ ಏನೇನಾಗಿದೆ ಎಲ್ಲ ಟೆಸ್ಟ್ ಮಾಡಿ, ಮತ್ತೆ ಏನು ಅವರಿಗೆ ಯಾರು ಜಾಸ್ತಿ ಪೇಷಂಟ್ ಇದ್ದಾರೆ, ಯಾರು ಸೀರಿಯಸ್ ಇದ್ದಾರೆ ಅವರಿಗೆ ಮತ್ತೆ ಅವ್ರದ್ದೇ ವಾಹನ ತಗೊಬಂದು, ಆಂಬುಲೆನ್ಸ್ ತಗೊಬಂದು ಹಾಸ್ಪಿಟ್ಲಿಗೆ ತಗೊಂಡೋಗಿ ಶಿಫ್ಟ್ ಮಾಡಿದ್ದಾರೆ. ಈ ತರ ಯಾರು ಮಾಡ್ತಾರೆ ಹೇಳಿ? ಸುಬ್ಬಯ್ಯ ಹಾಸ್ಪಿಟ್ಲ್ ಅವರಿಗೆ ಯಾರ್ಯಾರು ಬಂದಿದ್ದೀರಾ ಸ್ಟಾಫಿಗೆ ಎಲ್ಲರೂ ನನ್ನ ಕಡೆಯಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಯಾರ್ಯಾರು ಬಡವರಿದ್ದಾರೆ ಅವರಿಗೆ ಸಹಾಯ ಮಾಡೋದು ನಿಮ್ದು ಕರ್ತವ್ಯ. ನೀವಿರ್ಲಿ ನಾವಿರ್ಲಿ, ನಾವೆಲ್ಲ ಏನಕ್ಕೆ ಹೇಳಿ, ನಾವು ದುಡ್ದು ತಿಂತಾ ಇದೀವಲ್ಲ ತಾನೇ. ಅವ್ರು ಅನಾಥಾಶ್ರಮಲ್ಲಿ ಇದ್ದಾರೆ, ಅವ್ರಿಗೆ ಯಾರು ಕೊಡ್ತಾರೆ ಹೇಳಿ? ಆ ರಾಜು ನಾಯಕ್ ಅಂತ ಇದ್ದಾರಲ್ಲ, ಅವ್ರಿಗೆ ಸೆಲ್ಯೂಟ್ ಹೊಡಿಬೇಕು. ಯಾಕಂದ್ರೆ ಅವ್ರು ಮಾಡ್ತಿರೋದ್ ಕೆಲಸ ಯಾರು ಮಾಡಲ್ಲ ಕಣ್ರಿ. ನಾವು ಆಗ್ಲಿ ಇವ್ರಾಗ್ಲಿ ಯಾರು ಮಾಡಕ್ ಸಾಧ್ಯ ಇಲ್ಲ ಅದು.
ಮಾಡಕ್ ಸಾಧ್ಯ ಇಲ್ಲ.
ಅದೇ ಹೇಳಕ್ ಇಷ್ಟಪಡ್ತೀನಿ.
50 ಜನ ಸಾಕ್ತಾ ಇದಾರೆ, ಒಬ್ರು ಸಾಕದೆ ದೊಡ್ಡ ವಿಷಯ. ಅವ್ರವ್ರ ಮನೇಲಿ 50 ಜನ ಸಾಕ್ತಿದಾರೆ.
50 ಜನ ಸಾಕ್ಬೇಕಂದ್ರೆ ಕಷ್ಟ, ಎಷ್ಟ್ ಕಷ್ಟ ಅಂತ ನಿಮಗೆ ಗೊತ್ತಿದೆ. ನಾವ್ ಏನ್ ಹೇಳೋದ್ ಮತ್ತೆ?
ಅದು ಬೆಡ್ ಪೇಷಂಟ್ ಅವರೆಲ್ಲ ಬೆಡ್ ಅಲ್ಲೇ ಇರ್ತಾರೆ, ಕಕ್ಕಾಸು ಗಿಕ್ಕಾಸು ಎಲ್ಲ ಮಾಡ್ಕೊಂಡು ಅಂತದ್ರಲ್ಲಿ ಅವರಿಗೆ ದೊಡ್ಡ ದೊಡ್ಡ ನಮಸ್ಕಾರ.
ನೋಡಿ, ಆದಷ್ಟು ಬೇಗ ನಮಗೆ ಯಾವ ಬೇರೆಯವರು ಬಂದು ಸಹಾಯ ಮಾಡ್ಬೇಕಂತ ಏನಿಲ್ಲ, ನಮ್ ಭದ್ರಾವತಿಯಲ್ಲಿ ಇರೋರೆ ಹೋಗಿ ಅಲ್ಲಿ ವಿಚಾರಣೆ ಮಾಡಿ ಯಾರಿಗೆ ಏನಾಗಿದೆ ಅಂತ ಹೋಗಿ ಸಹಾಯ ಮಾಡಿದ್ರೆ ಇಷ್ಟೇ ಸಾಕು. ನಿಮಗೆ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಮುಚ್ಚಬೇಡಿ, ಹಂಗೆ ಇರಿ, ಹಂಗೆ.
ಏನು ಮಾಡಲ್ಲ, ಕೈ ಎಳ್ಕೋಬೇಡಿ.
ಯಾರ್ದು ಅದು ಟಚ್ ಇಲ್ಲ.
ಮಾಡಿ 6 ತಿಂಗಳು
ಅವರು ಆಂಧ್ರ ಮೆಡಿಕಲ್ದಾರ, ಅವರು ಆಂಧ್ರದವರು. ಒಂದೇ ಹಾಸ್ಪಿಟಲ್ ಹೋಗಿ ದೊಡ್ಡ ಹಾಸ್ಪಿಟಲ್ ಐತಲ್ಲ, ಮೇಜರ್ ಹಾಸ್ಪಿಟಲ್ ಮ್ಯಾಕ್ಸ್.
ಕಾಲು ಮುಚ್ಚು.
ಫಿಟ್ಟಿಂಗ್.
ಫಿಟ್ಟಿಂಗ್ ಬಿಡಿ ಬಾಯ್ಲಿ. ಆ ಕಡೆ ಸರಿ.
ಒಂಥರ ಅಲರ್ಜಿ ಥರ ಆಗ್ಬಿಟ್ಟಿದೆ ಸರ್.
ಅಲರ್ಜಿನಾ?
ಅದು ಯಾರು ಸರ್ ಅದು?
ರಾಧಪ್ಪ.
ಇವ್ರದ್ದು.
ರಾಜಪ್ಪ ಅಂತ ಬರ್ಬಿಟ್ಟಿದೆ.
ನಿಮ್ಮ ಹೆಸರೇನು?
ರಾಧಪ್ಪ, ರಾಧಪ್ಪ.
ಅಲರ್ಜಿನಾ? ಮೈಗೆಲ್ಲ ಕಡ್ತಾ ಆಗ್ತದೆ. ಈಗ ಕೆಮ್ಮು ದಮ್ಮು ಏನಾದರೂ ಆಯ್ತಾ? ಏನಿಲ್ಲ ಅಲ್ಲ? ಕಾಲು ತೋರಿಸಿ, ಕಾಲು ಮುಂದೆ ಇಡಿ. ಅದು ಇಡಿ, ಮುಂದೆ ಕಾಲಿಡಿ.
ಚಪ್ಪಲ್ ತೆಗೀರಿ, ಚಪ್ಪಲ್ ತೆಗೀರಿ. ಏ.
ಅದೊಂದೇನಾ? ಸರಿ.
ಸ್ವಲ್ಪ.
ಆಯ್ತು, ಆಯ್ತು, ಬನ್ನಿ. ಆಯ್ತು. ಆ ಕಡೆ ತಿರುಗಿ. ಬಿದ್ದಾಗ ತೋರಿಸಿದ್ದ ಇದು, ಆಕ್ಸಿಡೆಂಟ್ ಆದಾಗ ತೋರಿಸಿದ್ದ ಇದು. ಹ್ಞೂ, ಸರಿ.
ಯಾವ್ರು?
ಹೌದಾ? ಸರಿ, ಆಯ್ತು.
ಹಿಡ್ಕೊ, ಹಿಡ್ಕೊ, ಡಾಕ್ಟರ್ ಬರ್ತಾರೆ, ಹಿಡ್ಕೊ. ಇವ್ರದ್ದೊಂದು ಬಿಸಿ ಚೇತ ಚೇತ ಕ್ಲೀನಾಗಿ ಹಾಕ್ತಾರೆ, ಮಾಡ್ತಾರೆ. ರಾಧಪ್ಪ, ಇಲ್ಲಿ ಬರ್ರಿ.
ಅಲ್ಲಿ ಕೂತ್ರೆ ಬೆಟರ್.
ಹಾಂ.
95 ಇದು 95.
ಡಾಕ್ಟರ್ ಶುರು ಜೋರಾಗಿ.
ಹೌದು ಹೌದು.
ಮತ್ತೇನಂದ್ರೆ, ನಾನು ಕೂಡ ಭದ್ರಾವತಿಯಲ್ಲಿ ಏನೇನು ರಿಲೇಟೆಡ್ ನ್ಯೂಸ್ ಬರುತ್ತೆ, ಆ ನ್ಯೂಸ್ಗಳು ಎಲ್ಲ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ FAIZ2127 ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನನಗೂ ಕೂಡ ಸಪೋರ್ಟ್ ಮಾಡಿ. ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರದ್ದು ಒಂದು.